ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೆಯೇ ವಿಪಕ್ಷ ನಾಯಕ ಆರ್ ಅಶೋಕ್ ನಡುವೆ ಶೀತಲ ಸಮರ ನಡೀತಾ ಇದೆಯಾ? ಪ್ರತಿಭಟನೆಗೆ ವಿಜಯೇಂದ್ರ ಗೈರಾಗೋಕೆ ಅನಾರೋಗ್ಯ ಕಾರಣ ಅಲ್ವೇ ಅಲ್ಲ ಎನ್ನುವಂಥ ಒಂದಷ್ಟು ಚರ್ಚೆಗಳು ಆರಂಭ ಆಗಿದೆ. ಪ್ರತಿಭಟನೆ ಘೋಷಿಸಿದ್ದು ವಿಪಕ್ಷ ನಾಯಕ ಆರ್ ಅಶೋಕ್ ಅಧ್ಯಕ್ಷನಾಗಿದ್ರು ತನ್ನನ್ನು ಸಂಪರ್ಕಿಸಿಲ್ಲ ಅಂತೇಳಿ ವಿಜಯೇಂದ್ರ ಬೇಸರವನ್ನು ಹೊರಹಾಕಿದ್ದಾರೆ. ಹಾಗೆಯೇ ಏಕಾಏಕಿ ಶಾಸಕರನ್ನ ಸಂಪರ್ಕಿಸಿ ಪ್ರತಿಭಟನೆಗೆ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಜೆಡಿಎಸ್ ಜೊತೆಗೆ ಸರಿಯಾಗಿ ಮಾತುಕತೆ ಮಾಡಿಲ್ಲ, ಜೆಡಿಎಸ್ ಕೂಡ ಪ್ರತಿಭಟನೆಗೆ ಬೆಂಬಲವನ್ನು ಕೊಟ್ಟಿಲ್ಲ. ಹೀಗಾಗಿ ಪ್ರತಿಭಟನೆಯಿಂದ ದೂರ ಇರೋಕೆ ವಿಜಯೇಂದ್ರ ತೀರ್ಮಾನವನ್ನು ಮಾಡಿದ್ದಾರೆ ಮಾಡಿದ್ರು ಅಂತ ಹೇಳಿದ್ರೆ ಇವತ್ತು ಪ್ರತಿಭಟನೆಗೆ ಬಂದಿರಲಿಲ್ಲ ವಿಜಯೇಂದ್ರ. ಇನ್ನೊಂದಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇವೆ. ನಿಜಕ್ಕೂ ಶೀತಲ ಸಮರ ಏರ್ಪಟ್ಟಿದೆಯಾ? ರಾಜ್ಯಾಧ್ಯಕ್ಷರ ಗಮನಕ್ಕೆ ತಾರದೆ ಪ್ರತಿಭಟನೆಯನ್ನ ಆರ್ ಅಶೋಕ್ ಅವರು ಕೈಗೊಂಡ್ರ? ಇದಕ್ಕಾಗಿಯೇ ವಿಜಯೇಂದ್ರ ಅವರು ಬರಲಿಲ್ವಾ? ಇನ್ನೊಂದು ಕಡೆಯಲ್ಲಿ ಎಲ್ಲ ಟೈಮ್ನಲ್ಲೂ ಜೊತೆಗೆ ಇರ್ತಾ ಇದ್ದಂಥ ಮೈತ್ರಿ ನಾಯಕರು, ಜೆ ಡಿ ಎಸ್ನ ನಾಯಕರು ಈಗ ಎಲ್ಲಿ ಹೋದರು? ಪ್ರತಿಭಟನೆಗೆ ಯಾಕೆ ಬರಲಿಲ್ಲ? ಅವರೇ ಯಾಕೆ ಬೇರೆ ಪ್ರತಿಭಟನೆ ಮಾಡಿದ್ರು? ಸಾಕಷ್ಟು ಪ್ರಶ್ನೆಗಳು ಉದ್ಭವಿಸಿದೆ.
ಮಡಿಕೇರಿ ಟೂರ್ ಪ್ಯಾಕೇಜ್ ಪ್ರಕಾರ ಅದಕ್ಕೆ ನಿಗದಿಪಡಿಸಿರುವ ಬಸ್ ಮಂಗಳೂರಿನಿಂದ
ನನ್ನ ಮೇಲೆ ತನಿಖೆಗೆ ಆದೇಶ ಆಗಿದೆ.
ವಿಜಯೇಂದ್ರ ಮತ್ತು ಆರ್ ಅಶೋಕ್ ನಡುವೆ ಸಂಘರ್ಷ ನಡೀತಾ ಇದೆ ಎನ್ನುವಂಥ ಆರೋಪ. ಪ್ರತಿಭಟನೆಗೆ ವಿಜಯೇಂದ್ರ ಗೈರಾಗೋಕೆ ಅನಾರೋಗ್ಯವೇ ಕಾರಣ ಅಲ್ಲ. ಪ್ರತಿಭಟನೆ ಘೋಷಿಸಿದ್ದು ವಿಪಕ್ಷ ನಾಯಕ ಅಶೋಕ್ ಅಧ್ಯಕ್ಷನಾಗಿದ್ದರೂ ತನ್ನನ್ನು ಸಂಪರ್ಕಿಸಿಲ್ಲ ಎನ್ನುವಂಥ ಬೇಸರ. ಏಕಾಏಕಿ ಶಾಸಕರನ್ನ ಸಂಪರ್ಕಿಸಿ ಪ್ರತಿಭಟನೆಗೆ ತೀರ್ಮಾನವನ್ನ ತೆಗೆದುಕೊಂಡ್ರ ಆರ್ ಅಶೋಕ್ ಅವರು. ಜೆ ಡಿ ಎಸ್ ಜೊತೆಗೂ ಸರಿಯಾಗಿ ಮಾತುಕತೆಯನ್ನು ಮಾಡಿಲ್ಲ ಎನ್ನುವಂಥ ಆರೋಪ. ಜೆ ಡಿ ಎಸ್ ಕೂಡ ಪ್ರತಿಭಟನೆಗೆ ಬೆಂಬಲವನ್ನು ನೀಡಿಲ್ಲ. ಹೀಗಾಗಿ ಪ್ರತಿಭಟನೆಯಿಂದ ದೂರ ಇರೋಕೆ ವಿಜಯೇಂದ್ರ ತೀರ್ಮಾನವನ್ನ ಮಾಡಿದ್ರಾ ಎನ್ನುವಂಥ ಚರ್ಚೆ ರಾಜ್ಯ ರಾಜಕೀಯದಲ್ಲಿ ಆರಂಭ ಆಗಿದೆ.
ದೇವಸ್ಥಾನ, ಕಮಲಶಿಲೆ ಬ್ರಾಹ್ಮಿ ದುರ್ಗಪರಮೇಶ್ವರಿ ದೇವಸ್ಥಾನ ವೀಕ್ಷಣೆ ನಂತರ ಮಂಗಳೂರು ಕೊಲ್ಲೂರು ಟೂರ್ ಪ್ಯಾಕೇಜ್ ಪ್ರಕಾರ ಅದಕ್ಕೆ
ಗಮನಿಸ್ತಾ ಇದ್ವಿ, ಮೂಡಾ ಹಗರಣವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಬೇಕು ಎನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ದೊಡ್ಡ ಮಟ್ಟದ ಪ್ಲ್ಯಾನ್ಗಳನ್ನು ಬಿ ಜೆ ಪಿಯವರು ಹಾಕ್ಕೊಂಡಿದ್ರು.
ಮಧ್ಯಾಹ್ನದ
ಕೋರ್ಟ್ನ ಆದೇಶದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತನಿಖೆಗೆ ಒಳಗಾಗಿದ್ದಾರೆ. ಇನ್ನುಳಿದಂತೆ ನೋಡ್ತಾ ಹೋಗೋದಾದರೆ ಈ ಹೈಕೋರ್ಟ್ನ ತೀರ್ಪಾಗಿರಬಹುದು, ಜನಪ್ರತಿನಿಧಿಗಳ ಕೋರ್ಟ್ನ ತೀರ್ಪಾಗಿರಬಹುದು, ಇದು ನಮ್ಮ ಹೋರಾಟಕ್ಕೆ ಸಂದಂಥ ಜಯ ಅಂತ ಹೇಳಿದರು. ಇನ್ನೊಂದು ಕಡೆಯಲ್ಲಿ ಈಗ ಆಗ್ರಹ ಮಾಡ್ತಾ ಇರೋದು ವಿಪಕ್ಷದವರು
ವಯಸ್ಕರಿಗೆ ಐನೂರು
ಸಿ ಎಂ ರಾಜೀನಾಮೆಯನ್ನು ಕೊಡಲೇಬೇಕು ಅಂಥೇಳಿ. ಸಿ ಎಂ ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಯಿತು. ಈ ಪ್ರತಿಭಟನೆ ಆರ್ ಅಶೋಕ ಅವರ ನೇತೃತ್ವ ಅಂತೇಳಿದರೆ ವಿಪಕ್ಷ ನಾಯಕರಾಗಿರುವಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಆಗತ್ತೆ.
ರಾತ್ರಿ ಏಳು ನಿಲ್ದಾಣಕ್ಕೆ
ಹಾಗಾದರೆ ಈ ಪ್ರತಿಭಟನೆಯಲ್ಲಿ ವಿಜೇಂದ್ರ ಯಾಕೆ ಭಾಗಿಯಾಗಿಲ್ಲ ಎನ್ನುವಂಥ ಪ್ರಶ್ನೆಗಳು.
ಐವತ್ತು ರೂಪಾಯಿ
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಮನಿಸ್ತಾ ಇದ್ವಿ, ಪ್ರತಿಭಟನೆಯಲ್ಲಿ ವಿಜಯೇಂದ್ರ ಅವರು ಭಾಗಿಯಾಗಿಲ್ಲ, ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಅನಾರೋಗ್ಯ ಏನಿಲ್ಲ, ಸರಿಯಾಗಿದ್ದಾರೆ ಅಂತ ಒಂದಷ್ಟು ಮೂಲಗಳ ಮಾಹಿತಿ. ಕೆಲವೊಂದು ಕಡೆಯಲ್ಲಿ ಒಳಗೊಳಗೆ ಬಿಜೆಪಿಯಲ್ಲಿ ವೈಮನಸ್ಸಿದೆಯಾ ಹೇಗೆ?
ಸಂಪತ್, ಈ ಅನುಮಾನ ಮೂಡೋದಕ್ಕೆ ಕಾರಣ ಹಲವಾರು. ಯಾಕಂತಂದ್ರೆ ವಿಜಯೇಂದ್ರ ಅವರು ನಿನ್ನೆ ಆರೋಗ್ಯವಾಗಿಯೇ ಇದ್ರು. ನಿನ್ನೆ ಸಂಜೆ ಮಾಧ್ಯಮ ಜೊತೆ ಮಾತಾಡ್ತಾ ಈ ಒಂದು ವಿಚಾರದಲ್ಲಿ ಕೇಳಿದ್ವಿ ನಾವು, ಆರ್ ಅಶೋಕ್ ಅವರ ಬಗ್ಗೆ ಅವರು ಹೇಳ್ತಾ ಇದ್ರು. ಅಂದ್ರೆ ಪ್ರತಿಭಟನೆಗೆ ಜೆಡಿಎಸ್ ಅವರು ಪಾಲ್ಗೊಳ್ತಾರಾ ಈ ನಿಮ್ಮ ಪ್ರತಿಭಟನೆಯಲ್ಲಿ ಅಂತ ಕೇಳಿದಾಗ ಆರ್ ಅಶೋಕ್ ಅವರೇ ಇದನ್ನ ನೋಡ್ತಾರೆ, ಅವರೇ ಮಾತಾಡಿದ್ದಾರೆ, ಅವರೇ ಮಾತಾಡ್ತಾರೆ, ಈ ರೀತಿಯ ಮಾತನ್ನ ಹೇಳಿದ್ರು. ಅಂದ್ರೆ ಅಲ್ಲಿ ಅಸಮಾಧಾನ ಮೂಡಿದೆ ಅಂತ ಹೇಳಿ. ಕಾರಣ ಏನಂತಂದ್ರೆ ಅಶೋಕ್ ಅವರು ನೇರವಾಗಿ ಶಾಸಕರ ಜೊತೆಯಲ್ಲಿ ಮಾತಾಡಿ ಈ ಒಂದು ಪ್ರತಿಭಟನೆಯನ್ನ ನಿರ್ಧಾರ ಮಾಡಿದ್ದಾರೆ. ಅಧ್ಯಕ್ಷರಾಗಿ ತನ್ನ ಗಮನಕ್ಕೆ ಯಾವುದೇ ರೀತಿಯ ಗಮನಕ್ಕೆ ತಂದು ಚರ್ಚೆ ಮಾಡದೇನೆ ಏಕಾಕಿಯಾಗಿ ಅವ್ರು ಘೋಷಣೆ ಮಾಡ್ಕೊಂಡಿದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಅವರು ಬಂದಿಲ್ಲ ಅನ್ನುವಂತ ಒಂದು ಮಾತುಗಳು ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ಇದಕ್ಕೆ ಈ ಹಿಂದಿನ ಕೆಲವು ಘಟನೆಗಳು ಕೂಡ ಉದಾಹರಣೆ ಆಗಿ ಕಾಣುತ್ತೆ. ಏನಂದ್ರೆ ಹಿಂದೆ ಪಾದಯಾತ್ರೆ ಮಾಡಿದಂತ ಸಂದರ್ಭದಲ್ಲೂ ವಿಜಯೇಂದ್ರ ಅವರು ಏಕಾಏಕಿ ಘೋಷಣೆ ಮಾಡಿದ್ರು ಅನ್ನೋಂಥ ಆರೋಪಗಳು ಕೂಡ ಕೇಳಿ ಬಂದಿತ್ತು. ಅಲ್ಲಿ ಅಶೋಕ್ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ನೋ ಮಾತು ಕೇಳಿ ಬಂದಿತ್ತು. ಆದ್ರೂ ವಿಶ್ವ ಅಶೋಕ್ ಅವರು ಪಾಲ್ಗೊಂಡಿದ್ರು ಪಾದಯಾತ್ರೆಯಲ್ಲಿ. ಆದ್ರೆ ಅದು ಸಂಪೂರ್ಣವಾಗಿ ಕ್ರೆಡಿಟ್ ವಿಜಯೇಂದ್ರ ಅವರಿಗೆ ಹೋಗಿತ್ತು. ಹೀಗಾಗಿ ಇಲ್ಲಿ ಇವತ್ತಿನ ಪ್ರತಿಭಟನೆಗೆ ವಿಜಯೇಂದ್ರ ಅವರು ಬರದೇನೆ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಪರೋಕ್ಷವಾಗಿ ಅನ್ನುವಂಥ ಮಾತು. ಅವರು ಅನಾರೋಗ್ಯ ಕಾರಣಕ್ಕಾಗಿ ಬಂದಿಲ್ಲ ಅನ್ನೋಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಇದ್ರ ನಡುವೆಯಲ್ಲಿ ಎಲ್ಲ ಬರ್ತಾ ಇರುವಂತ ಮಾಹಿತಿ ಏನಂತಂದ್ರೆ ಅವರು ಆರೋಗ್ಯವಾಗಿದ್ದಾರೆ, ಇಂತಹ ಕಾರಣಕ್ಕಾಗಿ ಅವರು ಬಂದಿಲ್ಲ ಅನ್ನೋದು. ಅಲ್ಲದೇನೆ ಜೆಡಿಎಸ್ ನವರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿಲ್ಲ. ಇವತ್ತು ಪ್ರತಿಭಟನೆಗೆ ಜೆಡಿಎಸ್ ನವರು ಬರ್ತಾರೆ ಅಂತ ಹೇಳಿ ಜೆಡಿಎಸ್ ನಾಯಕರು ಕೂಡ ನಿನ್ನೆ ಮಾತಾಡಿದ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ನಂತರದಲ್ಲಿ ವಿಜೇಂದ್ರ ಅವರು ಕೂಡ ಮಾತಾಡಿದಾಗ ಹೇಳಿದ್ರು, ಅಶೋಕ್ ಅವರು ಮಾತಾಡ್ತಾರೆ ಈ ವಿಚಾರವಾಗಿ ಜೆಡಿಎಸ್ ನವ್ರ ಜೊತೆ ಅಂತ ಹೇಳಿದ್ರು. ಆದ್ರೆ ಜೆಡಿಎಸ್ ನವರು ಬಂದಿಲ್ಲ, ವಿಜೇಂದ್ರ ಅವರು ಬಂದಿಲ್ಲ. ಅಂದ್ರೆ ಇಲ್ಲಿ ಅಸಮಾಧಾನ ಒಳಗೊಳಗೆ ಆ ಹೆಬ್ಬುತ್ತಾ ಇದೆ, ಸಂಘರ್ಷ ಶುರುವಾಗಿದೆ, ಮುಸುಕಿನ ಗುದ್ದಾಟ ಶುರುವಾಗಿದೆ ಅನ್ನೋದು ಸ್ಪಷ್ಟ. ಕ್ರೆಡಿಟ್ ವಾರ್ ನಡೀತಾ ಇದೆ, ಆ ಕಾರಣಕ್ಕಾಗಿ ಬಂದಿಲ್ಲ ಅಂತ ಹೇಳಿ. ವಿಜೇಂದ್ರ ಅವರು ಬಂದಿಲ್ಲ ಅನ್ನೋ ಕಾರಣಕ್ಕಾಗಿ ಜೆಡಿಎಸ್ ನವರು ಬಂದಿಲ್ವಾ ಅನ್ನೋಂಥ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಕಾರಣ ಏನಂದ್ರೆ ಬರ್ತಾರೆ, ಅವ್ರ ಜೊತೆ ಮಾತುಕತೆ ಆಗಿದೆ ಅಂತ ಹೇಳಿ ನಿನ್ನೆ ಹೇಳ್ದಾಗಿಯೂ ಸಹಿತ ವಿಜಯ ಜೆಡಿಎಸ್ ನವರು ಪ್ರತಿಭಟನೆ ಮಾಡಿದ್ರು ಫ್ರೀಡಂ ಪಾರ್ಕ್ ನಲ್ಲಿ. ಅವಾಗ್ಲೂ ಹೇಳಿದ್ರು ನಾಳೆ ದಿನ ನಾವು ಅವ್ರ ಜೊತೆಯಲ್ಲಿ ಪ್ರತಿಭಟನೆಯಲ್ಲಿ ಕೈ ಜೋಡಿಸ್ತೀವಿ, ನಾವೆಲ್ಲ ಹೋಗ್ತೀವಿ ಅಂತ ಹೇಳಿ ಅವರು ಕೂಡ ಬಂದಿಲ್ಲ. ಈ ಎಲ್ಲ ಕಾರಣಕ್ಕಾಗಿ ನೋಡಿದಾಗ ಸಂಘರ್ಷ ಶುರುವಾಗಿದೆ. ಬಿಜೆಪಿಯಲ್ಲಿ ಮುಸುಕಿನ ಗುದ್ದಾಟ, ಕ್ರೆಡಿಟ್ ವಾರ್ ಶುರುವಾಗಿದೆ. ಆ ಕಾರಣಕ್ಕಾಗಿ ವಿಜೇಂದ್ರ ಅವರು ಇವತ್ತಿನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಅವರೇ ನಾಳೆ ದಿನ ಸ್ಪಷ್ಟನೆಯನ್ನ ಕೊಡಬೇಕು. ಅಶೋಕ್ ಅವರು ಈ ವಿಚಾರವಾಗಿ ಏನ್ ಹೇಳ್ತಾರೆ ಅನ್ನೋದು ಕೂಡ ಕುತೂಹಲ. ಅಶೋಕ್ ಅವ್ರು ನೇರವಾಗಿ ಹೇಳ್ಬಿಟ್ರು ಇವತ್ತು ಅವರಿಗೆ ಅನಾರೋಗ್ಯ ಇದೆ, ಅದಕ್ಕೋಸ್ಕರ ಕಾರಣಕ್ಕೋಸ್ಕರ ಬಂದಿಲ್ಲ ಅನ್ನೋಂತ ತೇಪೆ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ ಅನ್ನೋಂತ ಮಾತು ಕೂಡ ಕೇಳಿ ಬರ್ತಾ ಇದೆ. ಸಂಪತ್.
ಜನಾರ್ದನ್, ಗಮನಿಸ್ತಾ ಹೋಗೋದಾದ್ರೆ ಮೂಡಾ ವಿಚಾರವಾಗಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ರು, ಮೈಸೂರು ಚಲೋ ಕೂಡ ನಡೀತು, ಬೆಂಗಳೂರಿನಲ್ಲೂ ಕೂಡ ದೊಡ್ಡ ಮಟ್ಟದ ಹೋರಾಟವನ್ನು ನಡೆಸಿ ಮೂಡಾ ಎನ್ನುವಂಥ ಆರೋಪದ ಬಗ್ಗೆ ದೊಡ್ಡ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಒಂದು ಕಡೆಯಲ್ಲಿ ಆಗ್ರಹವನ್ನು ಮಾಡಿದ್ರು. ಅದಾದ್ಮೇಲೆ ಬಂದಿದ್ದು ಕೋರ್ಟ್ನ ತೀರ್ಪು. ಇಷ್ಟೆಲ್ಲ ಇರುವಾಗ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವಂಥ ಸಂದರ್ಭದಲ್ಲೇ ಈ ವೈ ಮನಸ್ಸು ಪಾರ್ಟಿ ಮೇಲೆ ಎಷ್ಟು ಪ್ರಭಾವವನ್ನು ಬೀರಬಹುದು?
ದೊಡ್ಡ ಮಟ್ಟದ ಪ್ರಭಾವ ಬೀಳುತ್ತೆ. ಪಕ್ಷದ ಒಳಗಡೆನೆ ಎಷ್ಟೊಂದು ಸಂಘರ್ಷ ಶುರುವಾಯ್ತು ಅಂತಂದ್ರೆ ಇವರು ಸರ್ಕಾರದ ವಿರುದ್ಧ ಆಗ್ಲಿ, ಮುಖ್ಯಮಂತ್ರಿಗಳ ವಿರುದ್ಧ ಆಗ್ಲಿ ಒಗ್ಗಟ್ಟಾಗಿ ಹೋರಾಟ ಮಾಡ್ಲಿಕ್ಕೆ ಸಮಸ್ಯೆ ಆಯ್ತು ಅಂದ್ರೆ ಇದರ ಲಾಭವನ್ನ ಇವರಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಇದು ಗೊತ್ತಾಗುತ್ತೆ. ದೊಡ್ಡ ಮಟ್ಟದ ಹೋರಾಟ ರೂಪದಲ್ಲಿ ಇವರು ವಿಫಲರಾಗ್ತಾರೆ. ಒಗ್ಗಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಒಂದ್ ಒಂದ್ಸಾರಿ ಒಬ್ಬರು ಪ್ರತಿಭಟನೆ ಮಾಡಿದ್ರೆ ಇನ್ನೊಂದ್ಸಾರಿ ಇನ್ನೊಬ್ಬರು ಪ್ರತಿಭಟನೆ ಮಾಡ್ತಾರೆ, ನೇತೃತ್ವದಲ್ಲಿ ಆಗತ್ತೆ. ಜನಸಂಖ್ಯೆ ಕೂಡ ಕಡಿಮೆ ಬರುತ್ತೆ, ಎಲ್ಲ ಶಾಸಕರು ಸಂಸದರು ಎಲ್ಲರೂ ಕೂಡ ಪಾಲ್ಗೊಳ್ಳಲ್ಲ. ಇಂತಹ ಪ್ರಶ್ನೆಗಳು ಕೂಡ ಮೂಡ್ಲಿಕ್ಕೆ ಶುರುವಾಗುತ್ತೆ, ಇಂತಹ ಸನ್ನಿವೇಶಗಳು ಕೂಡ ಕಾಣ್ಲಿಕ್ಕೆ ಶುರುವಾಗುತ್ತೆ. ಸದ್ಯಕ್ಕೆ ಆಗಿರೋದು ಅದನ್ನೇ. ಇವತ್ತಿನ ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರೇ ಇಲ್ಲ ಅನ್ನುವಂಥ ಮಾತು ಬಂದಾಗ ಸಹಜವಾಗಿ ಇಲ್ಲಿ ಒಳಗಡೆ ಏನು ಅಸಮಾಧಾನ ಇದೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ಲಿಕ್ಕೆ ಶುರುವಾಗಿದೆ. ಇದನ್ನ ಹೇಗೆ ಸರಿ ಮಾಡ್ಕೊಳ್ತಾರೆ? ಇದೇನಾದ್ರೂ ಹೈಕಮಾಂಡ್ ಗಮನಕ್ಕೆ ಬಂದು ಅವರು ಈ ವಿಚಾರವಾಗಿ ಮಾತಾಡಿ ಮತ್ತೆ ಸೂಚನೆಯನ್ನ ಕೊಡುವಂತ ಸಂದರ್ಭ ಬರುತ್ತಾ, ಅಥವಾ ಪಕ್ಷದಲ್ಲಿರುವಂತಹ ಇನ್ನುಳಿದ ಹಿರಿಯ ನಾಯಕರೆಲ್ಲ ಸೇರಿ ಈ ರೀತಿ ನಡ್ಕೋಬೇಡಿ, ಕಷ್ಟ ಆಗತ್ತೆ, ವಿಪಕ್ಷವಾಗಿ ನಾವು ಒಗ್ಗಟ್ಟಾಗಿಲ್ಲ ಅಂದ್ರೆ ಕಷ್ಟ ಆಗತ್ತೆ. ಈಗಾಗಲೇ ಪಕ್ಷದಲ್ಲಿ ಎರಡು ಭಾಗ ಆಗಿದೆ. ಒಂದ್ ಕಡೆಯಲ್ಲಿ ಯತ್ನಾಳ್ ಬಣ ಇದೆ, ಇನ್ನೊಂದ್ ಕಡೆ ವಿಜೇಂದ್ರ ಅವ್ರ ಬಣ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಇದ್ರ ನಡುವೆಯಲ್ಲಿ ಇನ್ನೊಂದು ಬಣ ಆಗೋ ರೀತಿಯಲ್ಲಿ ಒಡೆದೋದು ಅಂದ್ರೆ ಇದು ಸಂಪೂರ್ಣವಾಗಿ ವಿಪಕ್ಷವಾಗಿ ವಿಫಲ ಆಗುವಂತ ಸಂದರ್ಭ ಎದುರಾಗತ್ತೆ. ಇದನ್ನು ಸರಿಪಡಿಸ್ಕೊಳ್ಳಿ ಅಂತೇಳಿ ಪಕ್ಷದ ಹಿರಿಯ ನಾಯಕರು ಹೇಳಿ ಅದನ್ನ ಸರಿಪಡಿಸ್ಕೊಳ್ಬಹುದೇನೋ ಹೊರತು ಇದೇ ರೀತಿ ಸಂಘರ್ಷ ಮುಂದುವರೆದ್ರೆ ಇದು ಪಕ್ಷದ ಮೇಲೆ ದೊಡ್ಡ ಪರಿಣಾಮ ಬೀರೋದಂತೂ ನಿಶ್ಚಿತ. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.